ಸರಿ.
ಅವರ ಸ್ವಲ್ಪ ದುಡುಕಿ ನಿಂದರ್ಸ್ಯಾರ, ಹೌದಾ? ಆದ್ರೂ ನಿಮ್ ಹೊಲ ನಿಮಗ್ ಕೊಡ್ತಾನೆ, ಆದ್ರ ಮಾರುವಂತ ಕೆಲ್ಸ ಮಾಡ್ಬೇಡ್ರಿ ನನ್ನ ಮಕ್.
ಸರಿ. ಮಾಡೋದು ನೋಡಿ.
ನೀನು ಉಳಿಸ್ಕೊಂಡು ಹೋಗ್ಲಿಲ್ಲ ಅಂದ್ರ ಈ ಕರ್ನಾಟಕದಾಗ ನೀನ್ ಎಲ್ಲಾದ್ರೂ ಹಿಡಿದು ಹೊಡಿತೇನೆ ಮಗನ. ಹಣೆ ಹಣೆ ಗುಡ್ತಂದ್ರ ನನ್ನ ಗುಡಿ ಶೃಂಗಾರ ಆಕತಿ ಮಗನ, ಹೌದಾ? ನನಗೆಲ್ಲವನು ಗುಡಿ ಬೆಳಿಬೇಕು, ನಾಲ್ಕು ಜನ ಅನ್ನದಾನ ಇಡ್ಬೇಕು, ನನ್ನ ತಾಯಿ ರೇಣುಕಾ ಎಲ್ಲವ ಆ ತಾಲೂಕಿನ ಮೆರಿಬೇಕು ಅನ್ನೋದು ಒಂದು ಆಶಯ ಮಗನ ನನಗ, ಹೌದಾ? ಅದ್ರ ಸಲುವಾಗಿ ನೀ ಬಂದಿ ನಿನಗ್ ಹೇಳಪ್ಪ, ಅವನ್ಗ ನಾನು ಶಿಲೆ ಮಾಡಿಸ್ಕೊಡಾಕತ್ತಾನಿ, ನನ್ನ ಕೆಲಸ ಆಗೈತಿ. ನಿಮ್ಮಂಗ ಸಾವಿರಾರು ಭಕ್ತರು ಕೆಲಸ ಮಾಡಿಸ್ಕೊಂಡವ್ರು ಅವಾಗ ದಾನ ಮಾಡ್ರಿ ಅಂತ ಹೇಳ ಮಗನ. ಇನ್ನೊಂದು ನನಗ್ ಬೇಡ, ಹೌದಾ? ಒಟ್ಟ ನನ್ನ ರೇಣುಕಾ ಎಲ್ಲೋ ಮೆರಿಬೇಕು ಜಗತ್ತಿನ್ಯಾಗ ಮಗನ.
ಅವ್ರನ್ನ ಎತ್ತಿ ಹಿಡಿಯೋರು ಒಂದು ಅವಕಾಶ ಸಿಗ್ಬೇಕಾಗಿರ್ತದ, ಅದಕ್ಕ ಒದ್ದಾಡ್ತಿರ್ತಾರ.
ಹೌದು, ಒದ್ದಾಡ್ತಿರ್ತಾರ.
ಆ ತರ ಎಷ್ಟೋ ಮಂದಿ ಇರ್ತಾರ ಅಲ್ಲಿ.
ಹೌದು,
ಆದ್ರ ಅಮ್ಮನ್ ನೆನೆಸ್ಕೊಂಡು ಮನಸ್ನಾಗ ಇಟ್ಕೊಂಡು, ಯಮ್ಮ ನೀನ ನನ್ಗ, ಹಾ ನೀನ ನಂಗೆ ಇಷ್ಟೆಲ್ಲ ಕಷ್ಟ ಬೀಳ್ತೀನಿ, ಆದ್ರ ಅದಕ್ಕೆ ಪ್ರತಿಫಲ ಬರ್ತಾ ಇಲ್ಲ, ಹಾ ಕೊಡು ತಾಯಿ ಅಂತಂದ ಮನಸಾರೆ ಮನಸಾರೆ ಕೇಳ್ಕೊಂಡ್ರ ಕೊಟ್ಟೆ ಕೊಡ್ತಾಳ, ಕೊಟ್ಟೆ ಕೊಡ್ತಾಳ, ಕೊಟ್ಟೆ ಕೊಡ್ತಾಳ.
ಹಾ ಹೌದು ಮಗನ, ಕರೆಕ್ಟ್ ಇದು. ಹಾ ಕೊಡು ತಾಯಿ, ಹಾ ನನ್ನ ಆ ಇದು ನೋಡ್ ಮಗನ, ಇದು ನೀನ್ ಏನಂದಿ, ಇದು ಮತ್ತಿರ್ಬೇಕ, ಹೌದಲ್ಲ ಮಗನ?
ಹಾ ನಾ
ಕೆಲ್ಸಕ್ ಹೊಂಟಾನಿ, ನಮ್ದ ಇಂತ ಕೆಲ್ಸ ನೀನು ನಡೆಸಿ ಕೊಡು ತಾಯಿ ಅಂತ ನೀನ್ ಇಟ್ಕೊಂಡೋಗು. ನೀನ್ ಬಾಳ ಬಂಗಾರ ಆಗ್ಲಿಲ್ಲ ಅಂದ್ರ ನಾನು ಕರೆದು ಕೇಳು ಮಗನ, ಹೌದಾ? ಹಿಂದ ಬಲಗಡೆ ಬೂಜದ ಮ್ಯಾಗ ನೀನ್ ಎಲ್ಲಿ ಹೊಕ್ಕಿದಿ ನಾನು ಅಲ್ಲೇ ಕುಂತಿರ್ತಾನ ಮಗನ, ಹೌದಾ? ನಮ್ಮವ್ವ ಒಂದ್ ರೊಟ್ಟಿ ಕೊಟ್ಟಾಳ, ಅವ್ರಿಗಿ ಕೊಡ್ರಿ, ನೀವು ತಿನ್ರಿ ನನ್ ಮಕ್ಳ. ಇವತ್ತು ನಮ್ಮವ್ವ ರೇಣುಕಾ ಅದಾಳ ಅಂದ್ರ ಇವತ್ ಸಾವಿರಾರು ಭಕ್ತರು ನನಗ ಅನ್ನದಾನ ಮಾಡ್ಯಾರ. ನಿನ್ನ ಕುಟುಂಬದವ್ರು ನಿಮ್ಮನ್ನ ಯಾರು ಹಿಡಿದಿಲ್ಲ. ಅವತ್ತೊಂದಿನ ಎಲ್ಲಾರು ನಿಮ್ಮನ್ನ ಬೀದಿಗೆ ನಿಲ್ಲಿಸಿದ್ರು, ಇವತ್ತು ನಾ ಕೊಟ್ಟನಿಲ್ಲ ಅನ್ನ. ಇವ್ರು ಬರೋರು ಭಕ್ತರು ನಿನ್ನ ಮನಿ ದೇವ್ರ್ಲಿ ಅವ್ರು, ಅವರು ಭಕ್ತರನ್ನ ನೀ ಎಷ್ಟು ಚಂದ ನೋಡ್ಕೊಂತೀವಿ, ನಿನ್ನ ಮನಿ ಹಾಲು ಉಕ್ಕಿಸ್ದಂಗ ಉಕ್ಕಿಸ್ತಾನೆ. ನೀ ಚಂದ ನೋಡ್ಕೊಲಿಲ್ಲ ಅಂದ್ರ ನಾನ್ ಎಲ್ಲಿ ಸೇರ್ಬೇಕ ಅಲ್ಲಿ ಸೇರ್. ಮಾತು ಕೊಟ್ಟಿದಿ, ಮಾತು ಪ್ರಕಾರ ನಡ್ಕೋಬೇಕು. ಆ ಹಡ್ಸಿ ಮಗ ಕಿಡಿಗೇಡದನ, ಏನು ಮಾಡೋದಿಲ್ಲ ಅಂದವ ನನ್ನ ಕಣ್ಣೆದುರಿಗೆ ಅಂದನ. ಇವತ್ತು ನಿನ್ನ ಮೆರೆದು ತೋರ್ಸಕತ್ತಾನಿ. ನಮ್ಮಪ್ಪನ ಮೈಲಾರಪ್ಪಂದ ಚಾಕ್ರಿ ಮಾಡ ತೊಡಿ ಹೊಡೆದ ಹೋರ್ ಜಿಗದಂಗ್ ಜಿಗಿತಿ ನೋಡ ನನ್ನ ಮಗನ. ಅರ್ಥ ಆತ? ಗೆಲುವು ನಿನ್ನ ಕಡೆ ಐತಿ, ಸಾವಿರಾರು ಭಕ್ತರ ಕಾಲ್ ಹಿಡ್ಕೋ, ಅನ್ನದಾನ ನಿನ್ನ ಕಡೆ ಐತಿ ಮಗನ. ಭಕ್ತರಿ ನೋವು ಮಾಡಿದ್ರೆ ನಿಮ್ಮನ್ನ ಯಾವತ್ತೂ ನೋಡಲ್ಲ ಅವ್ರು.
ಆಯ್ತು ತರ್ತೀನಿ.
ಒಪ್ಪಿಗೆ ಕೊಟ್ಟಾನೆ ಅಂತಿಂತ ಒಪ್ಪಿಗೆ ಕೊಟ್ಟಿಲ್ಲ ನಾನು.
ಹಾಂ, ತರ್ತೀನಿ. ಆಯ್ತು, ನೀ ಹೇಳಿದ್ದಮ್ಮ.
ಅಭಿಷೇಕ ಆಗಿಂದ ಡೊಳೆ ಸಮೇತ ಮದ್ದು ಸಮೇತ ನಾನು ಬರ್ಬೇಕು.
ಆಯ್ತು.
ರೋಡ್ನ್ಯಾಗ ನಾ ನಡ್ತಾ ನಡಿಬೇಕು.
ಆಯ್ತು.
ಹೌದಾ?
ಹ್ಞೂ.
ನಾ ನಡಿಗಿಲ್ಲ ಮಾತಾಡ್ತಾನೆ ಮೈಲಾರಪ್ಪನ.
ಆಯ್ತು.
ನನ್ನ ಗಾಡ್ಯಾಗ ಪಾಡ್ಯಾಗ ಯಾವತ್ತು ಹತ್ತಸಬೇಡ, ನಾ ಹತ್ತಲ್ಲ. ಹೌದಾ?
ಹ್ಞೂ.
ಕೊಪ್ಪಳ ತಾಲೂಕಿನಿಂದ ರಾಣೆಬೆನ್ನೂರು ತಾಲೂಕು ಮಠ ನಾ ನಡಿತೇನೆ ಮಗನ.
ಆಯ್ತು.
ನನಗಂತ ಶಕ್ತಿ ಕೊಟ್ಟಾಳ ನನ್ನ ತಾಯಿ ರೇಣುಕ. ಹೌದಾ? ನಾ ಅಲ್ಲಿ ಮಠ ನಡಿತೇನೆ ಡೊಳ್ಳು ಸಮೇತ.
ಹ್ಞೂ.
ನನ್ನ ತರು ಮುಂದ ಎಷ್ಟು ನೀನು ಮದ್ದು ಹಾರಿಸ್ತೀನಿ ಅಷ್ಟು ಚಲೋ ನೋಡ್ಲೆ ನನ್ನ ಮಗನ.
ಹ್ಞೂ. ಹ್ಞೂ. ಆಯ್ತು ಆಯ್ತು.
ಅನ್ನ ನೀಡೇನಿ, ಸಾವಿರಾರು ಭಕ್ತರಿಗೆ ಅನ್ನದಾನ ಮಾಡಿ ನೀನೂ ಉಣ್ಣು, ಅವ್ರಿಗೆ ಉಣಸು.
ಆಯ್ತು. ಆಯ್ತು.
ಬಡವ್ರು ಯಾರು ಬರ್ತಾರ ಅಕ್ಕಿ ಅಂತ ಅಂತವ್ರ ದಾನ ಮಾಡು.
ಆಯ್ತು.
ಯಾವ ದೇವಸ್ಥಾನದಾಗ ಅನ್ನ ನಡಿತೈತಿ ಆ ದೇವಸ್ಥಾನಕ್ಕೆ ಅಕ್ಕಿ ದಾನ ಮಾಡು ಮಗನ.
ಆಯ್ತು.
ಹೌದಾ? ಒಂದು ಕೊಳ್ಳಾಗ ತಾಳಿ ಇಲ್ಲಪ್ಪ ಅಂದ್ರ ಈ ತಾಯಿಗ್ ಬಂದಿದ್ದು ಆ ದೇವಸ್ಥಾನಕ್ಕ ದಾನ ಮಾಡು ಮಗನ.
ಹ್ಞೂ. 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 ಆಯ್ತು.
ಬಡವ್ರು ಬಂದವ್ರಿಗೆ ಅನ್ನ ದಾರಿ ತೋರ್ಸು ಮಗನ.
ಆಯ್ತು.
ಮುಂದ್ ಬಂದವ್ರಿಗೆ ಒಂದ್ ರೂಪಾಯಿ ರೊಕ್ಕ ತೊಳ್ದನ ಹಣ್ಣು ಕೊಡು ಮಗನ.
ಆಯ್ತು.
ಹೌದಾ?
ಹ್ಞೂ.
ಅವ್ರ ರೊಕ್ಕಿಲ್ಲ ಅಂದ್ರ ಹಂಗ ಯಂತ್ರ ಕಟ್ ಕಳ್ಸು ನನ್ನ ಮಗನ.
ಅನ್ನಲಂದ ಬನ್ನೀರನ್ ಅನ್ನಲಂದ ಬನ್ನೀರನ್ ಅನ್ನಲಂದ ಬನ್ನೀರನ್ ಅನ್ನಲಂದ ಬನ್ನೀರನ್.